ಹಾಯ್, ಹಲೋ, ನಮಸ್ಕಾರ. ನಾನು abhisheksringeri. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮಣಿಪುರದಲ್ಲಿ ನಡೀತಿರುವಂತಹ ಸಂಘರ್ಷಕ್ಕೆ ಕಾರಣ ಏನು, ಮಣಿಪುರದ ಘಟನೆಯ ಹಿನ್ನೆಲೆ ಏನು, ಯಾಕೆ ಮಣಿಪುರದಲ್ಲಿ ಈ ರೀತಿಯಾದ ಒಂದು ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣವಾಗಿದೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಇದುವರೆಗೂ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಣಿಪುರದಲ್ಲಿ ಈಗ ಮತ್ತೊಮ್ಮೆ ಸಂಘರ್ಷ ಏರ್ಪಟ್ಟಿರುವಂತದ್ದು. ಎರಡು ಸಮುದಾಯಗಳಾಗಿರುವಂತಹ ಕುಕಿ ಸಮುದಾಯ ಹಾಗೂ ಮೈತೇಯಿ ಸಮುದಾಯದ ನಡುವೆ ಈಗ ಸಂಘರ್ಷ ನಡೀತಾ ಇದೆ. ಸಂಘರ್ಷ ಯಾವ ಮಟ್ಟಕ್ಕೆ ಹೋಗಿದೆ ಅಂದ್ರೆ ಕೇವಲ ಈಗ ಎರಡು ಸಮುದಾಯಗಳ ನಡುವೆ ಮಾತ್ರ ಸಂಘರ್ಷ ನಡೀತಾ ಇಲ್ಲ, ಈಗ ಚುನಾಯಿತ ಜನಪ್ರತಿನಿಧಿಗಳನ್ನ ಕೂಡ ಟಾರ್ಗೆಟ್ ಮಾಡಿರುವಂತದ್ದು, ಚುನಾಯಿತ ಜನಪ್ರತಿನಿಧಿಗಳ ಮನೆಗೆ ಬೆಂಕಿ ಹಾಕ್ತಾ ಇರುವಂತದ್ದು, ಮನೆಗಳಿಗೆ ದಾಳಿ ಮಾಡ್ತಾ ಇರುವಂತದ್ದು, ಮುತ್ತಿಗೆ ಹಾಕುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಈ ಒಂದು ಘಟನೆಗೆ ಕಾರಣ ಏನು ಅಂತ ನೋಡಿದ್ರೆ, 1.5 ವರ್ಷಗಳ ಹಿಂದೆ ಕೂಡ ಕುಕಿ ಸಮುದಾಯ ಹಾಗೂ ಮೈತೇಯಿ ಸಮುದಾಯಗಳ ನಡುವೆ ತೀವ್ರ ಪ್ರಮಾಣದ ಸಂಘರ್ಷ ಏರ್ಪಟ್ಟಿತ್ತು. ನಂತರದ ದಿನಗಳಲ್ಲಿ ಅಲ್ಲಿ ಒಂದು ರೀತಿಯ ಶಾಂತಿಯ ವಾತಾವರಣ ನಿರ್ಮಾಣವಾಗಿತ್ತು ಅಂತ ಎಲ್ಲ ಅನ್ಕೊಂಡಿದ್ರು. ಬಟ್ ಆದ್ರೆ ಅಲ್ಲಿ ಬೂದಿ ಮುಚ್ಚಿದ ಕೆಂಡವಾಗಿತ್ತು. ಯಾವ ಹಂತದಲ್ಲಿ ಬೇಕಾದ್ರೂ ಯಾವ ಸಮಯದಲ್ಲಿ ಬೇಕಾದ್ರೂ ಕೂಡ ಅದು ಸ್ಫೋಟ ಆಗುವ ಸಾಧ್ಯತೆ ಇತ್ತು. ಈಗ ಅದು ಸ್ಫೋಟ ಆಗಿರುವಂತದ್ದು. ಯಾವ ಪ್ರಮಾಣದಲ್ಲಿ ಸ್ಫೋಟ ಆಗಿದೆ ಅಂದ್ರೆ ಅಲ್ಲಿ ಈಗ ಎರಡು ಸಮುದಾಯಗಳ ನಡುವೆ ತೀವ್ರ ಪ್ರಮಾಣದ ಸಂಘರ್ಷ ಏರ್ಪಡ್ತಾ ಇದೆ. ದಿನ ದಿನ ಗಲಾಟೆಗಳಾಗ್ತಾ ಇದೆ, ಗಲಭೆಗಳಾಗ್ತಾ ಇದೆ, ಬೆಂಕಿಗಳನ್ನ ಹಚ್ತಾ ಇರುವಂತದ್ದು, ದಾಳಿಗಳನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಈಗಾಗಲೇ 3 ಜನ ಸಚಿವರು ಹಾಗೂ 6 ಜನ ಶಾಸಕರ ಮನೆಗಳಿಗೆ ಬೆಂಕಿ ಹಚ್ಚಿರುವಂತದ್ದು, ದಾಳಿ ನಡೆದಿರುವಂತದ್ದು ಕೂಡ ನಡೆದಿದೆ. ಪುಣ್ಯಕ್ಕೆ ಯಾವುದೇ ಚುನಾಯಿತ ಜನಪ್ರತಿನಿಧಿಗಳ ಮೇಲೆ ಯಾವುದೇ ರೀತಿಯ ಹಲ್ಲೆಗಳಾಗಿಲ್ಲ ಅಥವಾ ಯಾವುದೇ ರೀತಿಯ ಪ್ರಾಣಾಪಾಯಗಳಾಗಿಲ್ಲ. ಅದನ್ನು ಬಿಟ್ಟು ಬೇರೆ ಎಲ್ಲಾ ರೀತಿಯ ದಾಳಿಗಳನ್ನು ಕೂಡ ನಡೆದಿರುವಂತದ್ದು. ಜೊತೆಗೆ ಅಲ್ಲಿನ ಮುಖ್ಯಮಂತ್ರಿಗಳಾಗಿರುವಂತಹ ಬೀರೇನ್ ಸಿಂಗ್ ಅವರ ಮನೆಯ ಮೇಲೆ ಕೂಡ ಮುತ್ತಿಗೆಯನ್ನ ಹಾಕಿರುವಂತದ್ದು, ದಾಳಿ ಮಾಡಿರುವಂತದ್ದು. ನಿರಂತರವಾಗಿ ಮಣಿಪುರದಲ್ಲಿ ಸಂಘರ್ಷಗಳು ನಡೀತಾ ಇದೆ. ಇದಕ್ಕೆ ಕಾರಣ ಏನು? ಮಣಿಪುರದಲ್ಲಿ ಏನು ಮತ್ತೊಮ್ಮೆ ಈ ರೀತಿಯ ಸಂಘರ್ಷಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ, ಏನು ಕೇಂದ್ರ ಸರ್ಕಾರ ಮಣಿಪುರದಲ್ಲಿ ವಿಶೇಷವಾದ ಸೇನೆಯನ್ನು ನಡೆಸಿತ್ತು, ವಿಶೇಷವಾದ ಸೈನಿಕ ಅಧಿಕಾರವನ್ನು ನೀಡಿತು. ಈ ಸೇನಾಧಿಕಾರವನ್ನು ನೀಡಿದ್ದಕ್ಕೆ ಎರಡು ಸಮುದಾಯಗಳು ತೀವ್ರವಾಗಿ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಏನು ಮಣಿಪುರದಲ್ಲಿ ಒಂದು ಕುಕ್ಕಿ ಸಮುದಾಯದ ಒಟ್ಟು 11 ಜನರನ್ನ ಏನು ಅಲ್ಲಿನ ಒಂದು ಸಮಾಜಕ್ಕೆ ಕಂಟಕವಾಗಿದ್ದಾರೆ, ಇವರು ಸಮಾಜದಲ್ಲಿ ಸಂಘರ್ಷವನ್ನು ಉಂಟು ಮಾಡ್ತಾರೆ ಎನ್ನುವ ವಿಶೇಷ ಸೇನಾಧಿಕಾರವನ್ನು ಪಡೆದುಕೊಂಡಂತವರು ಅಲ್ಲಿ 11 ಜನರನ್ನ ಎನ್ಕೌಂಟರ್ ಮಾಡ್ತಾರೆ. ಈ ಸೈನಿಕ ಅಧಿಕಾರ ಹೇಗಿದೆ ಅಂದ್ರೆ ಕಂಡಲ್ಲಿ ಗುಂಡು, ಸಮಾಜಕ್ಕೆ ಯಾರು ಮಾರಕವಾಗಿದ್ದಾರೆ ಅದನ್ನ ಹತೋಟಿಗೆ ತರುವ ಕೆಲಸವನ್ನ ಅವರು ಮಾಡ್ತಾರೆ. ಆ ಹಿನ್ನೆಲೆಯಲ್ಲಿ 11 ಜನರನ್ನ ಅಲ್ಲಿ ಏಕಾಏಕಿ ಎನ್ಕೌಂಟರ್ ನ ಮಾಡಲಾಗತ್ತೆ. ಇವರು ಸಮಾಜಕ್ಕೆ ಕಂಟಕವಾಗಿದ್ದಾರೆ, ಸಮಾಜದಲ್ಲಿ ಒಂದು ರೀತಿಯಲ್ಲಿ ಪ್ರಕ್ಷುಬ್ಧ ವಾತಾವರಣವನ್ನ ನಿರ್ಮಾಣ ಮಾಡ್ತಾರೆ ಅನ್ನುವ ಕಾರಣವನ್ನ ನೀಡಿ 11 ಜನರನ್ನ ಎನ್ಕೌಂಟರ್ ಮಾಡಲಾಯಿತು. ಎನ್ಕೌಂಟರ್ ಮಾಡಿದ ನಂತರ ಕುಕಿ ಸಮುದಾಯದವರು ಅಲ್ಲಿನ ಮಹಿಳೆಯರು ಪ್ರತಿಭಟನೆಗೆ ಇಳಿತಾರೆ. ನಮ್ಮ ಏನು 11 ಜನರನ್ನ ಏನು ಎನ್ಕೌಂಟರ್ ಮಾಡಿದ್ದಾರೆ, ಆ ದೇಹವನ್ನ ನಮಗೆ ಕೊಡಿ ಅಂತ ಮೊದಲ ಹಂತದಲ್ಲಿ ಪ್ರತಿಭಟನೆ ಮಾಡಿದ್ರೆ, ಎನ್ಕೌಂಟರ್ ನ ವಿರುದ್ಧವಾಗಿ ನಂತರ ಎರಡನೇ ಹಂತದಲ್ಲಿ ಪ್ರತಿಭಟನೆಯನ್ನ ಮಾಡ್ತಾರೆ. ಏನು ಮಣಿಪುರದಲ್ಲಿ ಇದ್ದಂತಹ ವಿಶೇಷ ಸೈನ್ಯಾಧಿಕಾರವನ್ನ ನೀಡಿದ್ರು, ಸೇನಾಧಿಕಾರವನ್ನ ಏನ್ ನೀಡಿದ್ರು, ಅದರ ವಿರುದ್ಧವಾಗಿ ಅಲ್ಲಿನ ಕುಕ್ಕಿ ಸಮುದಾಯದವರು ಸಂಘರ್ಷಕ್ಕೆ ಇಳಿತಾರೆ, ಪ್ರತಿಭಟನೆಗೆ ಇಳಿತಾರೆ. ಇನ್ನೊಂದಲ್ಲಿ ಮೈತೇಯಿ ಸಮುದಾಯ, ಇನ್ನು ಒಂದೇ ಕುಟುಂಬಕ್ಕೆ ಸೇರಿರುವಂತಹ ಮೈತೈ ಸಮುದಾಯದ 6 ಜನರು ಶವವಾಗಿ ಸಿಕ್ಕಿರುವಂತದ್ದು. ಅಲ್ಲಿನ ಒಂದು ಸ್ಥಳೀಯ ನದಿಯಲ್ಲಿ ಶವವಾಗಿ ಸಿಕ್ಕಿದ್ದಾರೆ. ಕೆಲವರು ಮೈತೈ ಸಮುದಾಯದವರು ಹೇಳ್ತಾ ಇದ್ದಾರೆ, ನಾವು ನೋಡಿದ್ದೇವೆ, ಇದನ್ನ ಕುಕಿ ಸಮುದಾಯದವರೇ ಮಾಡಿದ್ದಾರೆ, ಕುಕಿ ಸಮುದಾಯದವರೇ ಇದಕ್ಕೆ ಕಾರಣ ಎನ್ನುವ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಈಗ ಮೈತೈ ಸಮುದಾಯ ಹಾಗೂ ಕುಕಿ ಸಮುದಾಯದ ನಡುವೆ ತೀವ್ರವಾಗಿ ಸಂಘರ್ಷ ಏರ್ಪಟ್ಟಿದೆ. ಹಲವಾರು ಘಟನೆಗಳು ದಿನದಿಂದ ದಿನಕ್ಕೆ ನಡೀತಾ ಇದೆ. ಎಲ್ಲೋ ಒಂದು ಕಡೆ ನೋಡಿದ್ರೆ ಕೇಂದ್ರ ಸರ್ಕಾರದ ವೈಫಲ್ಯ ಆಗಿರುವುದು, ರಾಜ್ಯ ಸರ್ಕಾರದ ವೈಫಲ್ಯ ಕಂಡು ಬರ್ತಾ ಇದೆ, ಭದ್ರತಾ ವೈಫಲ್ಯ ಹೆಚ್ಚಾಗಿ ಕಂಡು ಬರ್ತಾ ಇರುವಂತದ್ದು. ಇಷ್ಟೆಲ್ಲ ಘಟನೆಗಳು ನಡೆದರೂ ಕೂಡ ಇಲ್ಲಿನ ದೇಶದ ಪ್ರಧಾನಿಗಳು ಇದ್ರ ಬಗ್ಗೆ ಎಲ್ಲಿಯೂ ಕೂಡ ಮಾತನಾಡ್ತಾ ಇಲ್ಲ, ಮೌನವಾಗಿರುವಂತದ್ದು. ಬೇರೆ ಬೇರೆ ದೇಶಗಳಿಗೆ ಪ್ರವಾಸವನ್ನ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ ವಿನಃ ದೇಶದ ಪ್ರಮುಖ ರಾಜ್ಯದಲ್ಲಿ ಈ ರೀತಿಯಾದ ಘಟನೆ ನಡೆದರೂ ಕೂಡ ಇನ್ನೂ ಯಾಕೆ ನರೇಂದ್ರ ಮೋದಿ ಅವರು, ಪ್ರಧಾನಿಯಾಗಿರುವಂತಹ ನರೇಂದ್ರ ಮೋದಿ ಅವರು ಇದ್ರ ಕುರಿತಾಗಿ ಮಾತಾಡ್ತಾ ಇಲ್ಲ, ಯಾಕೆ ಇನ್ನು ಮೌನವಾಗಿದ್ದಾರೆ ಅನ್ನುವ ಹಲವಾರು ಪ್ರಶ್ನೆಗಳು ಕಂಡು ಬರ್ತಾ ಇದೆ. ಜೊತೆಗೆ ಅಲ್ಲಿ ಏನು ಈಗ ಸಂಘರ್ಷ ಏರ್ಪಟ್ಟಿದೆ, ಅದು ಸಂಘರ್ಷ ಮುಂದಿನ ದಿನಗಳಲ್ಲಿ ಯಾವ ಹಂತಕ್ಕೆ ಹೋಗುತ್ತೆ ಅಂತ ಕೂಡ ಹೇಳಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಎರಡು ಸಮುದಾಯದವರು ಕೂಡ ಒಂದು ತೀವ್ರವಾಗಿ ಸಂಘರ್ಷವನ್ನ ಮಾಡ್ತಾ ಇದ್ದಾರೆ, ತೀವ್ರವಾಗಿ ಗಲಾಟೆಗಳನ್ನ ಮಾಡ್ತಾ ಇದ್ದಾರೆ. ದಿನದಿಂದ ದಿನಕ್ಕೆ ಗಲಾಟೆಗಳು ಹೆಚ್ಚಾಗ್ತಾ ಇದೆ. ಮೊದಲು ಶಾಂತಿಯುತವಾಗಿ ಪ್ರಾರಂಭವಾದಂತಹ ಪ್ರತಿಭಟನೆಗಳು ದಿನದಿಂದ ದಿನಕ್ಕೆ ಹೆಚ್ಚಳವಾಗಿರುವಂತದ್ದು, ದಿನ ದಿನ ಗಲಾಟೆಗಳು ಹೆಚ್ಚಳವಾಗ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೇವೆ. ಅಂದ್ರೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಈ ಒಂದು ಸಮಸ್ಯೆಯನ್ನ ಬಗೆಹರಿಸಬೇಕಿತ್ತು. ಎರಡು ಸರ್ಕಾರಗಳು ಕೂಡ ಇದರ ವಿಫಲವಾಗಿದೆ. ಮುಂದಿನ ದಿನಗಳಲ್ಲಾದರೂ ಕೂಡ ಈ ಎರಡು ಸಮುದಾಯದವರ ನಡುವೆ ಉತ್ತಮವನ್ನು ಬಾಂಧವ್ಯವನ್ನು ಏರ್ಪಟ್ಟು ಈ ಒಂದು ಸಮಸ್ಯೆಯನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಎರಡು ಸರ್ಕಾರಗಳು ಕೂಡ ಏನು ಸಹಕಾರ ಮಾಡಬೇಕನ್ನುವುದು ಎಲ್ಲರ ಒಪಿನಿಯನ್ ಆಗಿದೆ. ಆದ್ರೆ ಈ ಹಂತ ಏನು ಪ್ರೆಸೆಂಟ್ ಈಗ ನಡೀತಾ ಇದೆ ಘಟನೆ, ಇದು ಯಾವ ಹಂತಕ್ಕೆ ಹೋಗಿ ನಿಲ್ಲುತ್ತೆ ಅನ್ನೋದು ನಾವು ಕಾದು ನೋಡ್ಬೇಕಾಗಿದೆ. ನಮಸ್ಕಾರ.